ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆಯ ಅಥಣಿ ತಾಲೂಕಿನ ಕೊಕಟನೂರ ಗ್ರಾಮದ ಹೆಸ್ಕಾಂ ಕಚೇರಿ ಆವರಣದಲ್ಲಿ ಬಿರು ಬಿಸಿಲಲ್ಲಿ ಹಸಿರು ಕ್ರಾಂತಿ. ಹೌದು ವೀಕ್ಷಕರೇ, ಅಥಣಿ ತಾಲೂಕಿನ ಕೊಕಟನೂರ ಹೆಸ್ಕಾಂ ಕಚೇರಿ ಆವರಣದಲ್ಲಿ ವಿವಿಧ ತಳಿಗಳ ಗಿಡಗಳ ನೆಟ್ಟು ಅವುಗಳನ್ನು ರಕ್ಷಿಸಿ ಈ ಬೇಸಿಗೆಯ ಕಾಲದಲ್ಲಿ ಹಚ್ಚ ಹಸಿರಿನಿಂದ ಕಂಗೊಳಿಸಲು ಕಾಣುವಂತೆ ಮಾಡಲು ಶ್ರಮಿಸಿದ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಎಂದು ಸುತ್ತಮುತ್ತಲಿನ ಗ್ರಾಮಸ್ಥರು ಹರ್ಷ ವ್ಯಕ್ತಪಡಿಸುತ್ತಿದ್ದಾರೆ. ಸಿಬ್ಬಂದಿಗಳು ತಮ್ಮ ಹೆಸ್ಕಾಂ ಇಲಾಖೆ ಕೆಲಸವನ್ನ ಪೂರ್ಣ ಮಾಡಿ ತಮ್ಮ ಬಿಡುವಿನ ಸಮಯದಲ್ಲಿ ಕಚೇರಿ ಆವರಣದಲ್ಲಿ ವಿವಿಧ ತಳಿಗಳ ಗಿಡವನ್ನು ನೆಟ್ಟು ಬೆಳೆಸಿ ಅವುಗಳಿಗೆ ರಕ್ಷಣೆ ಮಾಡುವುದರ ಮುಖೇನ ಇವತ್ತು ಈ ಒಂದು ಬಿರು ಬಿಸಿಲಿನ ವಾತಾವರಣ ತಪ್ಪಿಸಲು ಯತ್ನಿಸುತ್ತಿದ್ದಾರೆ. ಶಾಖಾಧಿಕಾರಿ ಸಿಕೆ ಹಿರೇಮಠ, IT Biradar, DB Aigali, GA Kuntoji, SP Pawar, MN Emmadagi, SM Hiremath, GP Bisanal ಹಾಗೂ ಎಲ್ಲ ಸಿಬ್ಬಂದಿ ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.